Bigg Boss ನೋಡ್ತೀರಾ ಅಂತ?
ನೋಡ್ತೀವಿ.
ಓಕೆ, ಯಾರು ಇಷ್ಟ ಅಂತ ನಿಮ್ಗೆ ಬಿಗ್ ಬಾಸ್?
ವರ್ತೂರ್ ಸಂತೋಷ್.
ವರ್ತೂರ್ ಅವರು. ಯಾಕೆ?
ಅವ್ರು ಚೆನ್ನಾಗಿ ಆಡ್ತಾರೆ. ಅವ್ರ ಹಳ್ಳಿ ರೈತ, ನಾವು ರೈತರು, ಅದಕ್ಕೆ ಇಷ್ಟ.
ಹಾಂ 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 ಓಕೆ, ನೀವು ರೈತರು, ನೀವು ಹಳ್ಳಿಯವ್ರಂತ ಅವ್ರು ಇಷ್ಟನಾ?
ಹ್ಞೂ.
ಹಾಂ, ಅವ್ರು ಬಿಟ್ಟರೆ ಮತ್ತೆ ಯಾರು ಇಷ್ಟ ಆಗ್ತಾರೆ ಅಂತ ನಿಮಗೆ?
ಮತ್ತು ತುಕಾಲಿ.
ತುಕಾಲಿ ಅವರು. ಯಾಕೆ ಅವರು ಹಳ್ಳಿಯವರು?
ಕಾಮಿಡಿ ಮಾಡ್ತಾರೆ, ಎಂಟರ್ಟೈನ್ಮೆಂಟ್ ಮಾಡ್ತಾರೆ, ಅದಕ್ಕೆ.
ಹಾಂ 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 ಹೌದಾ?
ಹ್ಞೂ.
ಮತ್ತೆ ಇನ್ಯಾರು ಇಷ್ಟ ಆಗ್ತಾರೆ ಅಂತ?
ಇನ್ಯಾರು ಇಷ್ಟ ಇಲ್ಲ.
ಓಕೆ, ಇಷ್ಟ ಆಗ್ತಿಲ್ಲ ಮನೆಗೆ ಅಂತ ಇರೋರಿದ್ರೆ ಯಾರಿದ್ದಾರೆ ಅಂತ ನಿಮ್ಗೆ?
ವಿನಯ್.
ವಿನಯ್ ಅವರ? ಯಾಕೆ ಅಂತ?
ಅಗ್ರೆಸಿವ್ ಆಗಿ ಆಡ್ತಾನೆ.
ಹೌದಾ?
ಹ್ಞೂ.
ಅಷ್ಟೇ ಅವರೊಬ್ರೇನಾ?
ಹ್ಞೂ.
ಮತ್ತೆ ಇವರು ಸಂತೋಷ್ ಅವರು ಇತ್ಲಿಲ್ಲ ಆಟ ಆಡ್ತಾ ಇಲ್ಲ ಅಂತ ಎಲ್ಲ ಹೇಳ್ತಾರೆ, ಸುಮ್ಮನೆ ಇರ್ತಾರೆ, ಆಟ ಆಡ್ತಾ ಇಲ್ಲ ಅಂತಾರೆ. ನಿಮಗೆ ನೋಡಿದಾಗ ಏನ್ ಅನ್ಸುತ್ತೆ ಅಂತ?
ಅವ್ರು ಆಡೋಕ್ಕೆ ಬರೋ ಆಟ ಆಡ್ತಾರೆ, ಬರಲಿಲ್ಲ ಅಂದರೆ ಆಡಲ್ಲ.
ಆಡಲ್ಲ ಅಂದ್ರೆ ಅವ್ರು ಎಲ್ಲನೂ ಒಂದು ಇಂಟ್ರೆಸ್ಟ್ ಕೊಟ್ಟು ಆಡಲ್ಲ ಅವ್ರು ಆಟ ಅಂತ ಎಲ್ಲ ಹೇಳ್ತಾರೆ.
ಹ್ಞೂ.
ನಿಮ್ಗೆ ಏನ್ ಅನ್ಸುತ್ತೆ ನೋಡಿದಾಗ ಅಂತ?
ಅವ್ರು ಹೆಂಗಿರ್ಬೇಕೋ ಅವ್ರು ಹಂಗೆ ಅವರಲ್ಲಿ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಹಂಗೆ ಅವರೇ.
ಹಾಂ ಹಾಂ ಓಕೆ, ಗೆಲ್ತಾರ ಅವ್ರು ಈ ಬಾರಿ? ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಗೆಲ್ಬೋದು.
ಅವ್ರ ಟಾಸ್ಕ್ ಎಲ್ಲ
ಗೆಲ್ಬೋದು.
ಟಾಸ್ಕ್ ಎಲ್ಲ ಯಾವ ರೀತಿ ಆಡ್ತಾರೆ?
ಟಾಸ್ಕ್ ಎಲ್ಲ.
ಹಾಂ, ಚೆನ್ನಾಗಿ ಆಡ್ತಾರ.
ಚೆನ್ನಾಗಿ ಆಡ್ತಾರೆ.
ಈ ವಾರದ ಎಪಿಸೋಡ್ ಯಾವ ರೀತಿ ಇತ್ತು ಅಂತ?
ಈ ವಾರದ್ದು ಹಾಂ,
ಅಂದ್ರೆ ಸ್ವಾಮೀಜಿ ಎಲ್ಲ ಬಂದಿದ್ರು, ಅದ್ ಹೇಗಿತ್ತಂತ? ಚೆನ್ನಾಗಿ. ಹಾಂ
ಸ್ವಾಮೀಜಿ ಬಂದು ಪ್ರತಾಪ್ ಬಗ್ಗೆ ಭವಿಷ್ಯ ಹೇಳಬಾರ್ದಿತ್ತು.
ಹಾಂ ಹಾಂ ಹಾಂ
ಅವನು ಅದರಿಂದನೇ ಹಾಸ್ಪಿಟ್ಲಿಗೆ ಹೋದಂಗೆ ಆಯಿತು.
ಹಾಂ ಅಂದ್ರೆ ಅವ್ರು ಆ ಥರ ಹೇಳಿ ಅವರು 3 ದಿನ ಊಟ ಬಿಟ್ಟು ಆ ಥರದ್ದು ಆಗಿರ್ಬೋದು ಅಂತ ಅನ್ಸುತ್ತ?
ಹಾಂ, ಆಗಿರ್ಬೋದು.
ಅದೇ ಹೇಳಿಲ್ಲ ಅಂದ್ರೆ ಚೆನ್ನಾಗಿರ್ತಿದ್ದಿತ್ತ ಅಂತ ಅನ್ಸುತ್ತ ಅಂತ?
ಹ್ಞೂ, ಚೆನ್ನಾಗಿರ್ತಿದ್ದ. ಅವ್ರ ಫ್ಯಾಮಿಲಿ ಬಂದಿದ್ರು, ಖುಷಿಯಾಗಿದ್ದ.
ಹ್ಮ್ ಹ್ಮ್ ಹಾಳು ಮಾಡಿ ಸ್ವಾಮೀಜಿನೇ ಕಾರಣ ಅಂತೀರ ಅದು ಹಾಳು ಮಾಡೋಕೆ?
ಸ್ವಾಮೀಜಿ ಬಂದು ಎಲ್ಲ ಹಾಳು ಮಾಡಿದ್ರು. ಹ್ಞೂ.
ಹೌದಾ?
ಹ್ಞೂ.
ಓಕೆ, ಮತ್ತೆ ಇನ್ನೇನು, ಇನ್ಯಾರು ಇಷ್ಟ ಆಗ್ತಾರೆ ಅಂತ?
ಇನ್ಯಾರು ಇಲ್ಲ.
ಇನ್ಯಾರು ಇಷ್ಟ ಇಲ್ಲ.
ತನಿಷಾ. ಚೆನ್ನಾಗಿ ಆಡ್ತಾಳೆ ತನಿಷಾ.
ಚೆನ್ನಾಗಿ ಆಡ್ತಾಳೆ, ಇಷ್ಟ ಆಗಲ್ವಾ?
ಹ್ಞೂ. ಇಷ್ಟ ಆದರೆ ಅಷ್ಟಿಷ್ಟ ಇಲ್ಲ.
ಅಷ್ಟೇ. ನೀವು ಎಲ್ಲರೂ ಬಿಗ್ ಬಾಸ್ಗೆ ಚಾನ್ಸ್ ಸಿಕ್ಕರೆ ಹೋಗ್ತೀರಾ ಅಂತ?
ಇಲ್ಲ, ನಮ್ಗೆ ಹೋಗಲ್ಲ.
ಯಾಕೆ ಹೋಗ್ತೀರಾ ಇಲ್ಲ ಅಂತ? ಹೋಗಲ್ಲ?
ಹ್ಞೂ.
ಓಕೆ, ಸುಮ್ಮನೆ ನೋಡ್ತೀರಾ ಅಷ್ಟೇ.
ಸುಮ್ಮನೆ ಬಾ ನೀನು
ಹ್ಞೂ.
ಸರಿ, thank you.
ಒಂದು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.